ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಈಗ ರೀಸೆಂಟಾಗಿ ವಿಜಯ್ ಮಲ್ಯ ಅವರು ಒಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರಗಳನ್ನು, ಎಲ್ಲ ರೀತಿಯ ತಾತ್ಪರ್ಯಗಳನ್ನು ಒಳಗೊಂಡಿರುವಂಥದ್ದು ಅವರ ಒಂದು ಪರ್ಸ್ಪೆಕ್ಟಿವಲ್ಲಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಸುಮಾರು ವರ್ಷಗಳ ಮೇಲೆ ಬರೀ ಅವ್ರ ಬಗ್ಗೆ ನೆಗೆಟಿವ್ ಟಾಕ್ಸ್ ಇದ್ದಂತಹ ಸಮಯದಲ್ಲಿ, ಅವ್ರ ಬಗ್ಗೆ ಎಲ್ಲ ನೆಗೆಟಿವಿಟಿನ ಸ್ಪ್ರೆಡ್ ಆಗ್ತಿದ್ದಂತಹ ಸಮಯದಲ್ಲಿ, ಎಲ್ಲರೂ ಅವ್ರನ್ನ ಒಂಥರ ಚೋರ್ ಅಂತ ಅಂತಿದ್ದಂತಹ ಸಂದರ್ಭದಲ್ಲಿ ಅವ್ರು ಇವಾಗ ಕೊಟ್ಟಿರುವಂತಹ ಒಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಎಲ್ಲ ಕಡೆನೂ ವೈರಲ್ ಆಗ್ತಾ ಇದೆ. ಸೊ ಅದನ್ನು ನೋಡಿದಂತಹ ಹಲವಾರು ಜನ ಈಗ ಮತ್ತೆ ಅವರ ಫ್ಯಾನ್ ಆಗಿದ್ದಾರೆ. ಅವರ ಸ್ಟೇಟಸ್ಗಳನ್ನು ಹಾಕೊಳ್ತಾ ಇದ್ದಾರೆ. ಅವರು ಹೇಳಿಕೆ ಕೊಟ್ಟಂತಹ ಕೆಲವೊಂದು ಹೇಳಿಕೆಗಳನ್ನು ಕೋಟ್ ಮಾಡಿ ಅದನ್ನು ಪ್ರೌಡ್ ಫೀಲಲ್ಲಿ ತಮ್ಮ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗನ್ಸಿದ್ದೇನು ಅಂದರೆ, ಇಲ್ಲಿವರೆಗೂ ನಾವು ಅವ್ರನ್ನ ಕಳ್ಳ ಅಂದ್ಕೊಂಡಿದ್ವಿ, ಇನ್ನೊಂದು ಮತ್ತೊಂದು ಏನೇನೆಲ್ಲ ಅಂದ್ಕೊಂಡಿದ್ದಂತಹ ಜನ ಏನಿದಾರಲ್ಲ, ಇವಾಗ ಮತ್ತೆ ಅವರ ಫ್ಯಾನ್ ಆಗಿ ಹೋಗಿದ್ದಾರೆ. ಸೊ ಇಲ್ಲೇನಾಗುತ್ತೆ, ಅವರ ಒಂದು ಸಕ್ಸಸ್ ಸ್ಟೋರಿ ಬಿಗಿನ್ ಆಗಿರುತ್ತೆ. ಹಲವಾರು ಬಿಸ್ನೆಸ್ಗಳನ್ನು ಅವ್ರು ಮಾಡ್ತಾ ಇರ್ತಾರೆ, ಇದೇ ರೀತಿಯಲ್ಲಿ ರನ್ ಆಗ್ತಾ ಇರುತ್ತೆ. ಆಬ್ವಿಯಸ್ಲಿ ಒಂದು ಬಿಸ್ನೆಸ್ ಅಂದಮೇಲೆ ಒಂದು ಸಾಲ ಅಂತಿರುತ್ತೆ. ಆ ಸಾಲದ ಸುಳಿ ಅನ್ನೋದು ಅವ್ರಿಗೂ ಸುತ್ಕೊಳ್ತು. ಕೊನೆಗೆ ಅವರು ಕಿಂಗ್ ಫಿಶರ್ ಏರ್ಲೈನನ್ನು ಮಾಡಿದಾಗ ಸಿಕ್ಕಾಪಟ್ಟೆ ಲಾಸ್ ಆಗಿ ಎಂಪ್ಲಾಯ್ಗಳೆಲ್ಲ ರೋಡ್ಗಿಳಿದು ಸ್ಟ್ರೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೋರ್ಟಿಂದ ಒಂದು ಜಡ್ಜ್ಮೆಂಟ್ ಆಯಿತು, ಅವರನ್ನು ಕಸ್ಟಡಿಗೆ ತಗೊಳ್ಳಿ ಅಂತ. ಆಗ ಅವರು ರಾತ್ರೋರಾತ್ರಿ ದೇಶವನ್ನು ಬಿಟ್ಟು ಪರಾರಿಯಾಗಿ ಹೋಗ್ತಾರೆ. ಅದಾದಮೇಲೆ ಅವರು ಅಲ್ಲಿಂದ ಇಲ್ಲಿವರೆಗೂ ಸಿಕ್ಕಿಲ್ಲ. ಲಂಡನ್ನಲ್ಲಿ ಅವರು ಇದ್ದಾರೆ, ಇಂಗ್ಲೆಂಡ್ ಸಿಟಿಸನ್ಶಿಪ್ ಇದೆ ಅಂತ ಹೇಳಲಾಗ್ತಿದೆ. ಸೊ ಅಲ್ಲಿಂದ ಹೋಗಿ ಅವ್ರನ್ನ ರಾಜತಾಂತ್ರಿಕವಾಗಿ ಭಾರತಕ್ಕೆ ಕರೆತರುವಂತಹ ಕೆಲಸಗಳು ಆಗ್ತಿದಾವಾದರೂ ಕೂಡ ಅದರಲ್ಲಿ ಯಾವುದೇ ಗೌರ್ನಮೆಂಟ್ ಆದರೂ ಸಫಲ ಆಗಿಲ್ಲ. Because ಅಲ್ಲಿಯ ಒಂದು ಗೌರ್ನಮೆಂಟ್ ಇರುತ್ತೆ, ಅವರು ಇವರನ್ನು ಬಿಟ್ಕೊಡ್ತಾ ಇಲ್ಲ. Because ಇಲ್ಲಿ ಆ ವಿಜಯ್ ಮಲ್ಯ ಅವರ ಹೂಡಿಕೆಗಳು ಇಂಗ್ಲೆಂಡ್ನಲ್ಲಿ ಸಾಕಷ್ಟು ಇದೆಯಂತೆ. ಹಾಗಾಗಿ ಅವ್ರು ಅಲ್ಲಿ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಯ ಒಂದು ಎಕಾನಮಿಗೆ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದ್ರಿಂದ ಅವರನ್ನು ಅಲ್ಲಿಯ ಸರ್ಕಾರ ಬಿಟ್ಕೊಡೋದಕ್ಕೆ ಒಪ್ತಾ ಇಲ್ಲ. ಸೊ ಇದು ಇಂಟರ್ನ್ಯಾಷನಲ್ ಕೋರ್ಟಲ್ಲೂ ಕೂಡ ಒಂದು ಫೈಟ್ ನಡೀತಾ ಇದೆ. ಸೊ ಇದೆಲ್ಲ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಏನು ಮಾಡಿದ್ರು ಏನು ಎತ್ತ ಅನ್ನೋದೆಲ್ಲರಿಗೂ ಕೂಡ ಇವತ್ತು ಓಪನ್ ಬುಕ್ ಆಗಿದೆ. ಬಟ್ ಯಾರೂ ಅದ್ರ ಬಗ್ಗೆ ಅನಲೈಸ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಈಗ ನೋಡಿ, ಇಲ್ಲಿವರೆಗೂ ನಾವು ಅವರನ್ನು ನೆಗೆಟಿವ್ ವ್ಯಕ್ತಿ ಅಂತ ಅಂದ್ಕೊಂಡವರು ಇವತ್ತು ಅವರ ಫ್ಯಾನ್ ಆಗಿ ಈ ಹಲವಾರು ಜನ ಕನ್ವರ್ಟ್ ಆಗ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಇಲ್ಲಿಯವರೆಗೂ ಅವ್ರು ಇಂಟರ್ವ್ಯೂ ಕೊಡೋವರೆಗೂ ಅವ್ರ ಬಗ್ಗೆ ಇದ್ದಂತಹ ಮಾಹಿತಿಗಳು ಈಗ ಓವರಾಲ್ ಆಗಿ ಓವರ್ the night change ಆಗಿಬಿಡ್ತು. ಸೊ ಯಾಕೆ ಹೀಗೆ, ಇದರಲ್ಲಿ ಯಾವ್ದು ಸರಿ ಯಾವುದು ತಪ್ಪು ಅನ್ನೋದನ್ನ ನಾವು ವಿಶ್ಲೇಷಣೆ ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿ ಒಂದು ಸೆಲ್ಫ್ ಅನಲೈಸಿಸ್ ಅನ್ನೋದು ಇಲ್ಲ ಅನ್ನೋದು ಮೇಲಾಗೆ ಕಾಣುತ್ತೆ. Because ನಾವೊಬ್ಬ ವ್ಯಕ್ತಿಯನ್ನು ಅವನ ಇಂಟರ್ವ್ಯೂ ಆದಮೇಲೆ ನಾವು ಅವನ ಫ್ಯಾನ್ ಆಗ್ತೀವಿ, ಅಲ್ಲಿವರೆಗೂ ಅವನ ನಾನು ಬೇರೆ ಥರ ಅಂದ್ಕೊಂಡಿರ್ತೀವಿ ಅಂದಾಗ ಸೊ ನಮ್ಮ ಒಂದು ಅಧ್ಯಯನದ ಕೊರತೆ ಅಲ್ಲಿ ಕಾಣಿಸುತ್ತೆ. ಯಾಕಂದರೆ ಇದೊಂದು ತುಂಬ ಕ್ಲಿಯರ್ ಕಟ್ ಆಗಿರುವಂತಹ ಕೇಸು. ಬ್ಯಾಂಕಲ್ಲಿ ಒಂದು ಡಿಫಾಲ್ಟರ್ ಇವರು, ಸೊ ತೆಗೆಸ್ಕೊಂಡಂತಹ ಸಾಲಕ್ಕೆ ಸರಿಯಾದಂತಹ ರೀತಿಯಲ್ಲಿ ರೀಪೇ ಮಾಡ್ದೇನೆ ಅಲ್ಲಿ ಒಂದು ಡಿಫಾಲ್ಟ್ ಆಗಿ ಅವರು ದೇಶ ಬಿಟ್ಟು ಓಡಿ ಹೋಗಿದ್ದು. ಇದರಲ್ಲಿ ಯಾವುದೇ ರೀತಿಯ ಗುಮಾನಿಗಳಿಲ್ಲ, ಇದು ಕಟ್ ಆ್ಯಂಡ್ ಕ್ಲಿಯರ್, ಅಷ್ಟರ ಮಟ್ಟಿಗೆ ಕ್ಲಿಯರ್ ಆಗಿದೆ. ಬಟ್ ಅಲ್ಲಿಂದ ಆದಂತಹ ಸಮಸ್ಯೆಗಳನ್ನು ಅವರು ಅವ್ರ ಪರ್ಸ್ಪೆಕ್ಟಿವಲ್ಲಿ ಮೊನ್ನೆ ಒಂದು ಇಂಟರ್ವ್ಯೂವಲ್ಲಿ ಹೇಳಿದ್ರು. ಬಟ್ ಬ್ಯಾಂಕ್ ಅನ್ನೋದೊಂದಿದೆ, ಒಂದು ಸಿಸ್ಟಮ್ ಅನ್ನೋದ್ರಿಂದ, ಒಂದು ಜನರೇಟೆಡ್ ಒಂದು ಜಸ್ಟಿಸ್ ವ್ಯವಸ್ಥೆ ಇದೆ ನಮ್ಮಲ್ಲಿ. ಸೊ ಇದೆಲ್ಲ ಇದ್ದಂತಹ ಸಂದರ್ಭದಲ್ಲಿ ಫೈಟ್ ಮಾಡೋದನ್ನು ಬಿಟ್ಟು ಒಬ್ಬ ವ್ಯಕ್ತಿ ಬೇರೆ ದೇಶಕ್ಕೆ ಹೋಗಿ ಕೂತ್ಕೊಂಡು ಅಲ್ಲಿಂದ ಆಪ್ರೇಟ್ ಮಾಡ್ತಾರೆ ಅಂದರೆ ಅದರ ಅರ್ಥ ಎಲ್ಲೋ ಒಂದು ಕಡೆ ಅವ್ರ ತಪ್ಪು ಇದೆ. ಸೊ ಈ ಒಂದು ಕ್ಲಿಯರ್ ಕಟ್ ಆದಂತಹ ಅಧ್ಯಯನವನ್ನು ಯಾವುದ್ರ ಬಗ್ಗೆನೇ ನಾವು ಮಾಡಿದ್ರೂ ಕೂಡ ಇವತ್ತೊಂದು ಮನಸ್ಥಿತಿ, ನಾಳೆ ಇನ್ನೊಂದು ಮನಸ್ಥಿತಿ, ಮತ್ತೊಂದು ದಿನ ಮತ್ತೊಂದು ಮನಸ್ಥಿತಿ, ಅಥವಾ ಇನ್ನೊಬ್ಬ ಏನೋ ಹೇಳಿದಾಗ ನಾವು ಬದಲಾಗೋದು, ಅದು ಯಾವುದೂ ಕೂಡ ನಮ್ಮಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಒಂದು ದ್ವಂದ್ವ ನೀತಿ ಇದೆಯಲ್ಲ, ಒಂದು ಕನ್ಫ್ಯೂಷನ್ ಮೈಂಡ್ಸೆಟ್ ಇದೆಯಲ್ಲ, ಇದು ಯಾವುದೇ ಸಮಾಜಕ್ಕೂ ಕೂಡ ಹಿತ ಅಲ್ಲ. ಸೊ ಹಾಗಾಗಿ ಪ್ರತಿಯೊಂದನ್ನು ನಾವು ಕ್ಲಿಯರ್ ಕಟ್ಟಾಗಿ ಅಧ್ಯಯನ ಮಾಡಬೇಕು. ಯಾರೋ ಹೇಳಿದ ಮೇಲೆ ನಮ್ಮ ಮೈಂಡ್ಸೆಟ್ ಬದಲಾಗೋದಕ್ಕಿಂತ ನಾವೇ ಸೆಲ್ಫ್ ಅನಲೈಸಿಸ್ ಮಾಡಿ ನಾವು ಅದರಲ್ಲಿ ಸರಿ ತಪ್ಪುಗಳನ್ನು ನಾವೇ ಕಂಡುಕೊಂಡ್ಬಿಟ್ರೆ ಯಾರು ಏನೇ ಹೇಳಿದ್ರು ಬದಲಾಗುವಂತಹ ಅವಶ್ಯಕತೆ ಇಲ್ಲ, ಆಮೇಲೆ ಇಲ್ಲ. ಸೊ ಕ್ಲಿಯರ್ ಕಟ್ಟಾಗಿರ್ತೀವಿ. ಓವರ್ the night ನಮ್ಮ ಫೀಲಿಂಗ್ಸ್ ಭಾವನೆಗಳು ಯಾವುದೇ ಕಾರಣಕ್ಕೂ ಬದಲಾಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಈಗ ಯಾರ್ಯಾರೆಲ್ಲ ಮ ವಿಜಯ್ ಮಲ್ಯ ಅವರ ಇಂಟರ್ವ್ಯೂವನ್ನು ನೋಡಿ ಬದಲಾಗ್ತಿದ್ದೀನಿ ಅಂತ ಅನಿಸ್ತಾ ಇದೆಯೋ, ನಿಮ್ಮಲ್ಲಿ ಸೆಲ್ಫ್ ಅನಲೈಸಿಸ್ ಮೈಂಡ್ಸೆಟ್ ಇಲ್ಲ ಅನ್ನೋದು ಅಷ್ಟೇ ಇದರಿಂದ ಕ್ಲಿಯರ್ ಕಟ್ಟಾಗಿ ಕಾಣುತ್ತೆ. Because ಅವರೇನು ಆಧ್ಯಾತ್ಮಿಕ ಗುರು ಅಲ್ಲ, ಇಲ್ಲೇನೋ ಸೂಪರ್ ಪವರ್ ಇರುವಂತಹ ಮನಸ್ಥಿತಿಯವರು ಅವರಾಗಿರಲ್ಲ, ಆಮೇಲೆ ಸೂಪರ್ ಪವರ್ ಇದೆ ಅವ್ರಿಗೆ, ಏನೋ ನಮಗೆ ನಾವೇ ತಪ್ಪಾಗಿ ತಿಳ್ಕೊಂಡಿದ್ದೀವಿ ಅನ್ನೋವಷ್ಟು ದಡ್ಡತನದ ಕೇಸ್ ಇದೇನಲ್ಲ, ಯಾರಿಗೂ ಅರ್ಥ ಆಗದೆ ಇರುವಂಥ ಕೇಸು ಇದಲ್ಲ. ರೀಸನ್ಸ್ ವೇರಿಯಸ್ ಆಗಿ ಏನೇ ಇರಬಹುದು, ಬಟ್ ಆ್ಯಸ್ ಪರ್ ಒಂದು ಗೈಡ್ಲೈನ್ ಅನ್ನೋದಿರುತ್ತಲ್ಲ, ಒಂದು ಫಿನಾನ್ಷಿಯಲ್ ಗೈಡ್ಲೈನ್ ಇರುತ್ತಲ್ಲ, ಅದರ ಅಂಡರಲ್ಲಿ ಅವರೊಬ್ಬ ಡಿಫಾಲ್ಟರ್. ಸೊ ಡಿಫಾಲ್ಟರ್ಗೆ ಏನು ಶಿಕ್ಷೆ ಆಗಬೇಕು ಅದು ಅವ್ರಿಗೆ ಆಗಬೇಕಾಗಿತ್ತು, ಬಟ್ ಅದರಿಂದ ಅವರು ಬಚಾವಾದರು, ಹೊರಗಡೆ ಹೋದರು. ಬಟ್ ಇಲ್ಲಿ ಬರೀ ವಿಜಯ್ ಮಲ್ಯ ಅವ್ರು ತಪ್ಪಿದೆಯಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇದೆಲ್ಲ ನನ್ನ ಸೆಲ್ಫ್ ಅನಾಲಿಸಿಸ್ ಮೇಲೆ ಹೇಳ್ತಾ ಇರುವಂಥದ್ದು. ಇದು ಮೊನ್ನೆ ಇಂಟರ್ವ್ಯೂ ಕೊಟ್ಟ ಮೇಲೆ ನಾನು ಮಾಡಿರೋದಲ್ಲ, ಇದಕ್ಕಿಂತ ಮುಂಚೆನೇ. ಸೊ ಹಲವಾರು ವಿಚಾರಗಳು ಈ ಮುಂಚೆನೇ ಅವ್ರ ಬಗ್ಗೆ ಗೊತ್ತಿತ್ತು, ಬಟ್ ಯಾರೂ ಕೂಡ ಗಮನ ಹರಿಸಿರ್ಲಿಕ್ಕಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಎಲ್ಲರಲ್ಲೂ ಇದೆ. ಸೊ ಇಲ್ಲಿ ಬ್ಯಾಂಕ್ನವ್ರ ತಪ್ಪು ಇದೆ, ಬ್ಯಾಂಕ್ ಮ್ಯಾನೇಜರ್ಗಳ ತಪ್ಪು ಇದೆ. ಕೆಲವೊಂದು ಸರಿ ಬ್ಯಾಂಕಿನ ಮ್ಯಾನೇಜರ್ಗಳು ಅತಿ ಆಸೆಗೆ ಬಿದ್ದು ಅಲ್ಲಿ ಯಾಮಾರಿದ್ದಾರೆ. ಆಮೇಲೆ ವಿಜಯ್ ಮಲ್ಯ ಅವರು ಒಂದು ಫೇಕ್ ಒಂದು ಸ್ಟ್ರಾಟಜಿಗಳನ್ನು, ಪ್ರೊಜೆಕ್ಷನ್ ಶೀಟ್ಗಳನ್ನು, ಬ್ಯಾಲೆನ್ಸ್ ಶೀಟ್ಗಳನ್ನು ಸ್ವಲ್ಪ ಮ್ಯಾನುಪುಲೇಟ್ ಮಾಡಿ ಆಬ್ವಿಯಸ್ಲಿ ಅವರು ಕೂಡ ಒಂದು ಲೋನನ್ನು ಅಪ್ಲೈ ಮಾಡಿ ಲೋನನ್ನು ತೊಗೊಂಡಿದ್ದಾರೆ. ಅದನ್ನು ಕಟ್ಟೋಕ್ಕಾಗದೇ ಮುಂದೆ ಅವ್ರ ಕಂಪ್ನಿ ಮುಚ್ಚೋಗೋ ಅಂಥ ಸ್ಥಿತಿ ಬಂತು. ಸೊ ಇದೆಲ್ಲನೂ ಕೂಡ ನಾವು ಗಣನೆಗೆ ತೊಗೊಂಡು ನೋಡಿದಾಗ ಆ್ಯಸ್ ಪರ್ ಒಂದು ಗೈಡ್ಲೈನ್ ನಾವು ಮಾಡ್ಕೊಂಡಿರುವಂಥ ನಮ್ಮದೇ ಒಂದು ಸಿಸ್ಟಮಲ್ಲಿ ಅವರು ಡಿಫಾಲ್ಟರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾರಣಗಳು ಕೆಲವೊಮ್ಮೆ ಬಿಸ್ನೆಸ್ಸಲ್ಲಿ ಲಾಸು ಲಾಭಗಳಿರ್ತವೆ, ಬಟ್ ವಿಜಯ್ ಮಲ್ಯ ಅವರ ಲೈಫ್ ಸ್ಟೈಲ್ ಹೆಂಗಿತ್ತು ಅಂತ ನಮಗೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅವ್ರು ಲಾಸ್ ಆಗೋದಕ್ಕೆ ಕಾರಣ ಬಿಸ್ನೆಸ್ಸು ಅಥವಾ ಸೆಲ್ಫ್ ಅವರೇನೋ ಅದು ಗೊತ್ತಿಲ್ಲ. Because being owner of a company, ಒಂದು ಕಂಪ್ನಿಯ ಓನರ್ ಆಗಿದ್ದವನು ಪ್ರತಿ ಸೆಕೆಂಡ್ ಕೂಡ ಗಮನ ಹರಿಸಬೇಕು, ಪ್ರತಿ ಸೆಕೆಂಡ್ ಕೂಡ ಅಲರ್ಟ್ ಆಗಿರಬೇಕು. ಬಟ್ ವಿಜಯ್ ಮಲ್ಯ ಅವರ ಲೈಫ್ ಸ್ಟೈಲ್ ಹೆಂಗಿತ್ತು, ಅವ್ರು ಎಷ್ಟರ ಮಟ್ಟಿಗೆ ಅಲರ್ಟ್ ಆಗಿ, ಯಾವ ವಿಚಾರವಾಗಿ ಅವರು ಅಲರ್ಟ್ ಆಗಿದ್ರು ಅನ್ನೋದನ್ನ ನಾವು ನೀವೆಲ್ಲ ಹಂಗೆ ಸುಮ್ಮನೆ ಒಂದು ತಾರ್ಕಿಕತೆಗೆ ಬಿಟ್ಟಿದ್ದು, ನಮ್ಮ ಚಿಂತನೆಗೆ ಬಿಟ್ಟಿದ್ದದು, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಹಾಗಿದ್ದಾಗ ಅಷ್ಟು ಲಕ್ಸುರಿ ಲೈಫು, ಅಷ್ಟು ಒಂದು ಬಿಂದಾಸಾಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡುವಂತಹ ಬಿಸ್ನೆಸ್ ಮ್ಯಾನ್ಗಳು ಯಾರೂ ಕೂಡ ಇಲ್ಲಿವರೆಗೂ ಬಿಸ್ನೆಸ್ಸನ್ನು ರನ್ ಮಾಡೋದಕ್ಕಾಗಿಲ್ಲ.
ಬಿಸ್ನೆಸ್ ಅನ್ನೋದೇ ಹಾಗೆ, ಪ್ರತಿ ಕ್ಷಣನೂ ನಾವು ಅದ್ರ ಬಗ್ಗೆ ಗಮನ ಹರಿಸ್ತಾನೆ ಇರಬೇಕು. ಅವ್ನು ಮಿಲಿಯನಿಯರ್ ಆದರೂ ಅಷ್ಟೇ, ಬಿಲಿಯನಿಯರ್ ಆದರೂ ಅಷ್ಟೇ. Because ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಸಣ್ಣ ಪುಟ್ಟದಾಗ ನಾವು ಯಾಮಾರಿದ್ರೆ ಸಣ್ಣ ಪುಟ್ಟದಾಗ ಲಾಸ್ ಆಗುತ್ತೆ. ದೊಡ್ಡವರು ದೊಡ್ಡವರಾದಾಗ ತುಂಬ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಾವು ದಿನಕ್ಕೆ ದುಡಿತಿದ್ದೀವಿ ಅಂದಾಗ ಒಂದು ದಿನ ಯಾಮಾರಿದ್ರು ಅವ್ನಿಗೆ ಕೋಟಿಗಟ್ಟಲೆ ಲಾಸ್ ಆಗುತ್ತೆ. ಸೊ ಅದು ಆಬ್ವಿಯಸ್ಲಿ ಬಿಸ್ನೆಸ್ಸಲ್ಲಿ ಇರುವಂಥದ್ದೇ ಹಾಗೆ. ಸೊ ಹಾಗಾಗಿ he is the defaulter as per rule, there is nothing more than that. ಅವ್ರ ಬಗ್ಗೆ ತುಂಬ ಅಧ್ಯಯನ ಮಾಡೋ ಅಂಥದ್ದೇನಿಲ್ಲ, because he is also ordinary person and ordinary business man. Extraordinary ಲೆವೆಲ್ಗೆ ಹೋದರು, ಬಟ್ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅವ್ರ ಕೈಲಿ ಆಗಲಿಲ್ಲ. So now he is a defaulter and he is away from India. So India is trying to get him back, but ಇಲ್ಲಿವರೆಗೂ ಸಾಧ್ಯ ಆಗ್ತಾ ಇಲ್ಲ. ಮುಂದೇನಾಗುತ್ತೋ ನೋಡಬೇಕು. ಸೊ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. Thank you.